ಸೊ ಎಲ್ಲಾ ಅಭಿಮಾನಿಗಳು ಎಲ್ಲಾ ಸೇರ್ಕೊಂಡು ಏನು ದರ್ಶನ್ ಅವರನ್ನ ಒಂದು ಅರೆಸ್ಟ್ ಮಾಡಿದ್ರಲ್ಲ ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಸ್ ಬಸ್ ಡಿ ಬಸ್ ಅಂತ ಹೇಳ್ಬಿಟ್ಟು ಇವ್ರಿಗೇನೋ ತರೀಯ ಕೆಲಸ ಇಲ್ಲ ಅನ್ಕೊಂಬೇಡ ತಮ್ಮ ಕೆಲಸ ಎಲ್ಲ ಬಿಟ್ಟು ನಿರ್ವಿಕಾರವಾಗಿ ನಿರ್ಭಾವದಿಂದ ನಿರ್ವೀರ್ಯರಾಗಿ ನಿರ್ಲಿಪ್ತೆಯಿಂದ ನಿಸ್ಸಾಯಕರಾಗಿ ಆಗಿ ನೋಡು ಇದು ಇಂಡಿಯನ್ಸ್ ಅಂದ್ರೆ ಇದು ಗ್ರೇಟ್ ಇಂಡಿಯನ್ಸ್ ಅಂದ್ರೆ ಹಾ ಏನಿ ಏನ್ ಬಂದಿರಗೆ ನಮ್ ಬಾಸ್ತಾರೆ ಅರೆಸ್ಟ್ ಮಾಡೋರೆ ಅದಕ್ಕೆ ಬಂದಿದೀವಿ ಅಭಿಮಾನಿಗಳು

ಏನ್ ಕಾರ್ಗಿಲ್ ಯುದ್ಧ ಗೆಲ್ಲಕ್ ಹೋಗೋರೇನ್ರ ಅವರು ಏನ್ರಯ್ಯ ನಿಮ್ ಹಿಂಸೆ ನಿಮ್ದು ಏನ್ ಹಿಂಗ ಹಿಂಸೆ ಕೊಡ್ತೀರಾ ಅಂತ ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ ಬೇವರ್ಸಿ ಮುಂಡೇವಾ ಥೂ ನಿಮ್ ಜನ್ಮಕ್ಕೆ ಪೊಲೀಸ್ ಕಮಿಷನರ್ ಹೇಳಿದ್ದು ಐ ಪಿ ಆಫೀಸರ್ ಈಗ ನಾನು ಕೆಲವು ಅಣ್ಣ ಒಂದ್ ನಿಮಿಷ ಅಣ್ಣ ನಾನು ಕೆಲವು ನ್ಯೂಸ್ ಚಾನಲ್ ಗಳನ್ನ ನೋಡ್ತಾ ಇದ್ದೀನಿ ದರ್ಶನವ್ರ ಅಲ್ಲಿ ನೋಡಿದವ್ರ ಇಲ್ಲಿ ನೋಡಿದವ್ರ ಅಂತ ಅವ್ರ ಏನಾರು ನ್ಯೂಸ್ ಚಾನಲ್ ಅವ್ರೆ ಹೋಗಿ ಏನಾರು ವಿಡಿಯೋ ಮಾಡಿದಾರ ಅಯ್ಯೋ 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 ಚಿಂದಂತ ಹುಡುಗರು ಇಲ್ಲೂ ಒಂದ್ ಕತೆ ಕಟ್ಬಿಟ್ರಲ್ಲಪ್ಪ ಅವರ ಡ್ರೈವರ್ ಮತ್ತೆ ಗನ್ಮೆನ್ ದರ್ಶನ್ ಹೇಳಿದೋಸ್ಕರ ಹೋಗಿ ನಾವು ಅಂತ ಹೇಳಿದಾರೆ ಇದಕ್ಕಿಂತ ಸಾಕ್ಷ್ಯ ಏನ್ ಬೇಕು ಅಂದ್ರೆ ಪೊಲೀಸ್ ಎಲ್ಲಿ ಪೊಲೀಸ್ ಹೇಳಿರುವಂತ ಹೆಣ್ಮಕ್ಳೆ ಯಾವ ಹೆಣ್ಮಕ್ಳದಾದ್ರು ಯಾವ ಗೆದ್ದಾಗ ಮೆಸೇಜ್ ಅದು ಆಗಿ ಆಗುತ್ತೆ ದೇವತೆ ಅಂತವರು ನೋಡಿದ್ರೆ ತಲೆನೂ ಬಗ್ಗಿಸ್ತೀನಿ ಪೂಜೆನು ಮಾಡ್ತೀನಿ ಕೈಯು ಮುಗಿತೀನಿ ಹಾಗಂತ ಮುತ್ತೈದೆ ಮೇಕಪ್ ಹಾಕೊಂಡ್ ಪೋಸ್ಟ್ ಕೊಡೋರ್ಗೆಲ್ಲ ಮರ್ಯಾದಿ ಕೊಡೋದಿಕ್ಕೆ ನನಗೆ ಅವರು ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಅವ್ರು ಮಾಡ ಒಳ್ಳೆ ಕೆಲ್ಸಗಳು ಯಾವ್ದು ಹೈಲೈಟ್ ಮಾಡಲ್ಲ

ಮಕ್ಕನ್ ಕುರ್ಪಾಕ್ತಿನಿ ಅಂದ್ರೆ ಹೆಂಗೆ ಇಡ್ದು ದೂರ ದೂರಕ್ ಹೊಲ್ಗೆ ಹಾಕಿದ್ರು ಹದಿನೆಂಟು ಹೊಲ್ಗೆ ಬೆಳಬೇಕು ಹಂಗ್ ಕುಯ್ತೀನಿ ಉತ್ತರ ಸಂತೋಷ